ಬೆಂಗಳೂರಿನಲ್ಲಿದ್ದರೂ ಬಿಲ್ಲವ ಸಮಾಜದ ನನಗೆ ತಿಳಿದ ಮಟ್ಟಿಗೆ ಒಂದು ನಾಲ್ಕರಿಂದ ಐದು ಕಾರ್ಯಕ್ರಮಗಳನ್ನು ನಾನು ಬಂದು ಹೋಗಿದ್ದೇನೆ.
ಮಂತ್ರರೂಪಕಂ.
ಮರಕತ ನವರತ್ನ ವಜ್ರ ಅರಳು ಕೆತ್ತಿಸಿದ ಮಣಿ.
ಜಯ ರಾಧಾ ರಮಣ ಹರಿ ಜಯ ಜಯ.
ಲೋಕ ಸಾರಿಯರು ಜ್ಞಾನ ಮಲ್ತೇರು, ಜ್ಞಾನ ಶಕ್ತಿಡು ಲೋಕುಗೆ ಬೊಲ್ಪು ಕೊರಿಯೇ.
The crossfire. It's caught in the crossfire.
ಈ ಒಂದು ಆತ್ಮೀಯತೆಯಿಂದ ಕರೆಯೋಲೆ ಬಂದದ್ದು ಈ ನಿಮ್ಮ ಮಹರ್ಷಿ ಆನಂದ್ ಗುರುಜರಿಗೆ ಬಹಳ ಸಂತೋಷ ತಂದಂಥ ವಿಚಾರ. ಬೆಂಗಳೂರಿನಲ್ಲಿದ್ದರೂ ಬಿಲ್ಲವ ಸಮಾಜದ ನನಗೆ ತಿಳಿದ ಮಟ್ಟಿಗೆ ಒಂದು ನಾಲ್ಕರಿಂದ ಐದು ಕಾರ್ಯಕ್ರಮಗಳನ್ನು ನಾನು ಬಂದು ಹೋಗಿದ್ದೇನೆ. ಕೋಟಾ ಶ್ರೀನಿವಾಸ ಪೂಜಾರರು ಈ ಹಿಂದೆ ಮುಜರಾಯಿ ಮಿನಿಸ್ಟರ್ ಆಗಿದ್ದಾಗ ಆಗ ಧಾರ್ಮಿಕ ಪರಿಷತ್ತಲ್ಲಿ ನಾನು ಮೆಂಬರ್ ಆಗಿದ್ದೆ. ಅದೇ ಸಮಯದಲ್ಲಿ ಮಂಗಳೂರಲ್ಲಿ ಒಂದೆರಡು ಕಾರ್ಯಕ್ರಮ ಮಾಡಿದಾಗ ನಾರಾಯಣ ಗುರುಗಳ ಆ ಒಂದು ಅದ್ಭುತವಾದಂಥ ಕಾರ್ಯಕ್ರಮಕ್ಕೂ ನಾನು ಬಂದು ಹೋಗಿದ್ದೆ. ಬಹುಶಃ ಆ ಒಂದು ಅವಿನಾಭಾವ ಸಂಬಂಧ ಇವತ್ತು ದುಬಾಯಲ್ಲಿ ನನ್ನದೇ ಆದಂತಹ ಒಂದು ಪರಿವಾರದ ಒಂದು ಸಂತೋಷದಿಂದ ನಾನು, ನನ್ನ ಮನೆ ಪ- ಮಡದಿ ಮತ್ತು ನನ್ನ ಮಕ್ಕಳು ಎಲ್ಲರೂ ಸಹಿತ ಇಲ್ಲಿ ದುಬೈ ನೋಡ್ಲಿಕ್ಕೆ ಬಂದ್ವಿ. ಆದರೆ ಇವತ್ತು ಅದೃಷ್ಟ, ನಿಮ್ಮೆಲ್ಲರೂ ಸಹಿತ ಏಕಕಾಲದಲ್ಲಿ ಇಷ್ಟು ಜನ ಕನ್ನಡಿಗರನ್ನ ನೋಡೋದು ಒಂದು ಅದೃಷ್ಟವೇ ಸರಿ. ಒಂದು ಕಡೆ ಕನ್ನಡಿಗರು, ಮುಂದಿನ ಮಾತನ್ನ ನಾನು ಮಂಗಳೂರಲ್ಲೇ ಕಲ್ತ್ಕೋಬೇಕು. ಯಾಕೆಂದ್ರೆ ಮಂಗಳೂರಿನ ಪರಶುರಾಮ ಕ್ಷೇತ್ರ, ನಾಗಕ್ಷೇತ್ರ, ನಾಗಬ್ರಹ್ಮ ಕ್ಷೇತ್ರದ ಸಾಕಷ್ಟು ಕಾರ್ಯಕ್ರಮಗಳಿಗೆ ನಾನು ಬರ್ತಾನೆ ಇರ್ತೇನೆ. ಬಹುಶಃ ನನ್ನನ್ನು ತಾವು ಎಷ್ಟು ಜನ ನೋಡಿದ್ದೀರೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮನ್ನೆಲ್ಲರೂ ನಾನು ನೋಡಿದ್ದೇನೆ. ಆ ಸಂತೋಷ ನನಗೆ. ಯಾಕೆಂದ್ರೆ ಒಂದಲ್ಲ ಒಂದು.
ರಾಮ ನಾಮ ತಾರಕಂ. ರಾಮ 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 ನಾಮ ತಾರಕಂ. ರಾಮಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ. ರಾಮಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ. ವೀರಶೂರವಂದಿತಂ ರಾವಣಾದಿನಾಶಕಂ. ವೀರಶೂರವಂದಿತಂ ರಾವಣಾದಿನಾಶಕಂ. ವೀರಶೂರವಂದಿತಂ ರಾವಣಾದಿನಾಶಕಂ. ವೀರಶೂರವಂದಿತಂ ರಾವಣಾದಿನಾಶಕಂ. ಆಂಜನೇಯ ಜೀವನಾಮ.
ರಾಜಮಂತ್ರರೂಪಕಂ. ಆಂಜನೇಯ ಜೀವನಾಮ ರಾಜಮಂತ್ರರೂಪಕಂ. ಆಂಜನೇಯ ಜೀವನಾಮ ರಾಜಮಂತ್ರರೂಪಕಂ. ಆಂಜನೇಯ ಜೀವನಾಮ ರಾಜಮಂತ್ರರೂಪಕಂ. ರಾಮ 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 ತಾರಕಂ. ರಾಮ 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 ತಾರಕಂ. ರಾಮಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ. ರಾಮಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ. ರಾಮ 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 ತಾರಕಂ. ರಾಮ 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 ತಾರಕಂ. ರಾಮಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ. ರಾಮಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ. ಜಾನಕಿ ಮನೋಹರಂ ಸರ್ವಲೋಕನಾಯಕಂ. ಜಾನಕಿ ಮನೋಹರಂ ಸರ್ವಲೋಕನಾಯಕಂ. ಜಾನಕಿ ಮನೋಹರಂ ಸರ್ವಲೋಕನಾಯಕಂ. ಜಾನಕಿ ಮನೋಹರಂ ಸರ್ವಲೋಕನಾಯಕಂ. ಶಂಕರಾದಿ ಸೇವ್ಯಮಾನ ಪುಣ್ಯನಾಮ ಕೀರ್ತನಂ. ಶಂಕರಾದಿ ಸೇವ್ಯಮಾನ ಪುಣ್ಯನಾಮ ಕೀರ್ತನಂ. ಶಂಕರಾದಿ ಸೇವ್ಯಮಾನ ವಾಸುದೇವ ಭಕ್ತಿ ಮುಕ್ತಿದಾಯಕಂ. ವೀರಶೂರವಂದಿತಂ ರಾವಣಾದಿನಾಶಕಂ. ವೀರಶೂರವಂದಿತಂ ರಾವಣಾದಿನಾಶಕಂ. ವೀರಶೂರವಂದಿತಂ ರಾವಣಾದಿನಾಶಕಂ. ವೀರಶೂರವಂದಿತಂ ರಾವಣಾದಿನಾಶಕಂ. ಆಂಜನೇಯ ಜೀವನಾಮ ರಾಜಮಂತ್ರರೂಪಕಂ. ಆಂಜನೇಯ ಜೀವನಾಮ ರಾಜಮಂತ್ರರೂಪಕಂ. ಆಂಜನೇಯ ಜೀವನಾಮ ರಾಜಮಂತ್ರರೂಪಕಂ. ರಾಮ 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 ತಾರಕಂ. ರಾಮಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ. ರಾಮ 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 ತಾರಕಂ. ರಾಮಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ. ರಾಮ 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 ತಾರಕಂ. ರಾಮಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ. ರಾಮ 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 ತಾರಕಂ. ರಾಮಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ. ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ.
ಮರಕತ ನವರತ್ನ ವಜ್ರ ಅರಳು ಕೆತ್ತಿಸಿದ ದ್ಯುಮಣಿ. ಕಿರಣ ಮುಕುಟ ಧರಿಸಿದ ಶಿರದಲ್ಲಿ. ಸರಿ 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 ಸರಿದಾಡು ತಡೀಡಿ ಆಡ್ಯಾನಿ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ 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 ಎಂದು.
ಲೇ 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 ಲೇಗ ಲೇ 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 ಕಂಡು ಲೇ ಲೇ ಲೇಗ ಲೇ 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 ಲೇಗ ಲೇ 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 ಕಂಡು ಲೇ ಲೇ ಲೇಗ ಲೇ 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 ಲೇಗ ಲೇ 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 ಕಂಡು ಲೇ ಲೇ ಲೇಗ. ಕಣ್ಬುಡುದು ನೀರ್ದುಲಯೇ ಇತ್ತಿ ನೇರಗ ಅಣ್ಣೆ ಪಣ್ಪೆ ಕೆಳ್ಳೆ ಮತ್ಸ್ಯ ದೇವರತ್ತಗ. ಕಣ್ಬುಡುದು ನೀರ್ದುಲಯೇ ಇತ್ತಿ ನೇರಗ ಅಣ್ಣೆ ಪಣ್ಪೆ ಕೆಳ್ಳೆ ಮತ್ಸ್ಯ ದೇವರತ್ತಗ. ಲೇ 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 ಲೇಗ ಲೇ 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 ಕಂಡು ಲೇ ಲೇ ಲೇಗ ಲೇ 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 ಲೇಗ ಲೇ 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 ಕಂಡು ಲೇ ಲೇ ಲೇಗ. ಪರ್ವತೋನು ಬೆರಟು ದೀದು ತಿರ್ತಿ ನೇರುಗ ಸರ್ವಲೋಕದೊಡೆಯ ಕೂರ್ಮ ದೇವರತ್ತಗ. ಪರ್ವತೋನು ಬೆರಟು ದೀದು ತಿರ್ತಿ ನೇರುಗ ಸರ್ವಲೋಕದೊಡೆಯ ಕೂರ್ಮ ದೇವರತ್ತಗ. ರಕ್ಕಸಾನ ಕರ್ದು ಭೂಮಿ ದರ್ತಿ ನೇರುಗ ರಕ್ಕಸಾರಿ ಭೂವರಾಗ ದೇವರತ್ತಗ. ರಕ್ಕಸಾನ ಕರ್ದು ಭೂಮಿ ದರ್ತಿ ನೇರಗ ರಕ್ಕಸಾರಿ ಭೂವರಾಗ ದೇವರತ್ತಗ.
ಕರ್ಲಮಾಲೆ ಕಂಠ ನಡು ಧರಿತಿ ನೇರುಗ ಮರ್ಲದಾನಿ ಶೂರ ನಾರಸಿಂಹ ರತ್ತಗ ಕರ್ಲಿಟ ಭೂಮಿ ನೆಟ್ಟ ನೇರಗ ಚಕ್ರಧಾರಿ ಅದಿತಿ ಪುತ್ರ ವಾಮನೆತ್ತಗ ಚಕ್ರವಾರ್ತಿ ಬಲಿಟ ಭೂಮಿ ನಟ್ಟ ನಾರಗ ಚಕ್ರಧಾರಿ ಅದಿತಿ ಪುತ್ರ ವಾಮನೆತ್ತಗ. ಲೇ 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 ಗ. ಲೇ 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 ಕಂಡು ಲೇ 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 ಗ. ಲೇ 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 ಗ. ಲೇ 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 ಕಂಡು ಲೇ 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 ಗ. ಧರ್ತಿ ನೇರುಗ ಮಲ್ಲ ಶಕ್ತಿ ಪಡೆಯ ವಿಷ್ಣು ದೇವರತ್ತಗ. ಲೇ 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 ಗ. ಲೇ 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 ಕಂಡು ಲೇ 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 ಗ. ಲೇ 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 ಗ. ಲೇ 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 ಕಂಡು ಲೇ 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 ಗ. ಲೇ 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 ಗ. ಲೇ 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 ಕಂಡು ಲೇ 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 ಗ. ಲೇ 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 ಗ. ಲೇ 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 ಕಂಡು ಲೇ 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 ಗ. ಲೇ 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 ಕಂಡು ಲೇ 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 ಗ. ಲೇ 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 ಕಂಡು ಲೇ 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 ಗ.
ಒಲಿದು ಬತ್ತೆರು ಶಿವೆ ಒಲಿದು ಬತ್ತೆರು ಕುದ್ರೋಳಿ ಕ್ಷೇತ್ರದ ಸತ್ಯ ಮಣ್ಣುಗು ಬೇರೆ ಪಂಡು ಸಾರಿಯರು ನಮ್ಮ ಗುರುವರಿಯರು ಲೋಕ ಸಾರಿಯರು ನಮ್ಮ ಗುರುದೇವರು.
ಜೈ ಜೈ ಗುರುದೇವ ಜೈ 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 ಗುರುದೇವ ಜೈ ಜೈ ಗುರುದೇವ ಜೈ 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 ಗುರುದೇವ.
ವಿದ್ಯೆ ಕಲ್ಪುಲೆ ವಿದ್ಯೆ ಕಲ್ಪುಲೆ ಗುಲಾಮೆರಾದ ಬದುಕುನೆನ ದೂರ ಮಲ್ಪುಲೆ ಭೇದ ಬುಡುಲೆ ಭೇದ ಬುಡುಲೆ ಮಾತೆರ್ಲ ಒಂಜೇ ಪಂಪಿ ಭಕ್ತಿ ಬುಲೆಪಾಲೆ. ಶಿವನೇ ದೇವೆರು ನಮ್ಮ ಅರೆನ ಜೋಕುಲು ಗೋಕರ್ಣನಾಥನ ಪಾದ ಸ್ಪರ್ಶೊಡೆ ಅಜ್ಞಾನನು ಬುಡುದು ಮಾತ ಜ್ಞಾನ ಬುಲೆಪಾಲೆ ಜ್ಞಾನ ಬುಲೆಪಾಲೆ.
ಜೈ ಜೈ ಗುರುದೇವ ಜೈ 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 ಗುರುದೇವ ಜೈ ಜೈ ಗುರುದೇವ ಜೈ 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 ಗುರುದೇವ.
ಧ್ಯಾನ ಮಲ್ತೇರು ಗುರು ಧ್ಯಾನ ಮಲ್ತೇರು ಜ್ಞಾನ ಶಕ್ತಿಡು ಲೋಕೊಗೆ ಬೊಲ್ಪು ಕೊರಿಯೇರು. ಹಿಂಸೆ ಬುಡುಪಾಯೇರು ಸ್ವಾಮಿ ಹಿಂಸೆ ಬುಡುಪಾಯೇರು ಅಹಿಂಸೆನೇ ಪರಮೋ ಧರ್ಮ ಪಂಡೇರು. ಮನಸ್ಸೆ ಮಂದಿರ ಉಡಲು ದೇವೆರುಲ್ಲೇರು ಆತ್ಮಶಕ್ತಿಯೇ ಪರಮಾತ್ಮ ಪಂಡಿರು. ಸತ್ಯ ಧರ್ಮ ಅಹಿಂಸೆನೇ ಲೋಕ ಸಾರಿಯರು ಗುರು ಲೋಕ ಸಾರಿಯರು.
ಜೈ ಜೈ ಗುರುದೇವ ಜೈ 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 ಗುರುದೇವ ಜೈ ಜೈ ಗುರುದೇವ ಜೈ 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 ಗುರುದೇವ.
ಒಲಿದು ಬತ್ತೆರು ಶಿವೆ ಒಲಿದು ಬತ್ತೆರು, ಒಲಿದು ಬತ್ತೆರು ಶಿವೆ ಒಲಿದು ಬತ್ತೆರು. ಕುದ್ರೋಳಿ ಕ್ಷೇತ್ರದ ಸತ್ಯ ಮಣ್ಣದು ಪರಶುರಾಮ ಸೃಷ್ಟಿದ ಪುಣ್ಯ ಭೂಮಿಡು ಬ್ರಹ್ಮ ಶ್ರೀ ನಾರಾಯಣ ಗುರುನ ದೃಷ್ಟಿಗೆ ಒಂಜೇ ಜಾತಿ ಒಂಜೇ ಮತ ಒರಿಯ ದೇವೇರು ಪಂಡದ ಸಾರ್ಯರು ನಮ್ಮ ಗುರುವರೇ, ಲೋಕ ಸಾರ್ಯರು ನಮ್ಮ ಗುರುದೇವೇರು. ಜೈ ಜೈ ಗುರುದೇವ, ಜೈ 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 ಗುರುದೇವ.